Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಮನೋಜ್ ಅಂತೂ ತುಂಬ ಸ್ವಾರ್ಥಿ ಅನಿಸುತ್ತೆ. ಶಾಂತಿ ಬಂದು ಅಷ್ಟೆಲ್ಲ ಮಾಡಿದ್ರು ಕೂಡ ಇವನು ಯಾವ ಥರ ಮೈಂಡ್ಸೆಟ್ ಅಂದ್ಬಿಟ್ಟು ಜಸ್ಟ್ ಒಂದು ಸಿಂಪಲ್ ಎಕ್ಸಾಂಪಲಿಂದನೇ ಇವತ್ತು ಅವನು ಏನು ಅಂತ ಪ್ರೂವ್ ಮಾಡ್ತಾನೆ. ಮ ಸೂರ್ಯ ಬಂದುಬಿಟ್ಟು ಅವರಮ್ಮ ಎಷ್ಟೇ ಅವನಿಗೆ ತಿರಸ್ಕಾರ ಮಾಡಿದ್ರು, ಇದು ಮಾಡಿದ್ರು ಕೂಡ ತಾಯಿ ಪ್ರೀತಿಗೆ ಎಷ್ಟು ಹಂಬಲಿಸ್ತಾ ಇದ್ದೀನಿ ಅಂತ ಈ ಸಂಚಿಕೆಯಲ್ಲಿ ಒಂದು ಅವನ ಮಾತುಗಳಿಂದನೇ ಅರ್ಥ ಆಗುತ್ತೆ. ಸಂಚಿಕೆ ಆರಂಭದಲ್ಲಿ ಮನೋಜ್ ಬಂದ್ಬಿಟ್ಟು ಅಂಗಡಿ ನೋಡ್ಕೊಂಬಂದು ತುಂಬ ಖುಷಿಯಾಗಿರ್ತಾನೆ. ರೋಹಿಣಿ, ನಾನು ಏನು ಅಂದ್ಕೊಂಡಿದ್ನೋ, ಯಾವ ಥರ ನಾನು ಇರಬೇಕು ಅಂತಿದ್ನೋ ಅದೇ ಥರ ನಂಗೊಂದು ಬಿಸ್ನೆಸ್ ಸಿಕ್ಕಿದೆ. ಇನ್ಮೇಲೆ ಏನಿದ್ರು ನಾನು ಕಾಲ ಮೇಲೆ ಕಾಲು ಹಾಕೊಂಡು ದುಡ್ಡು ಎಣಿಸ್ಕೊತಾ ಇರೋದೇ, ಲಕ್ಷ ಲಕ್ಷ ಎಣಿಸ್ಕೊತಾ ಇರ್ತೀನಿ ನೋಡು ರೋಹಿಣಿ ಅಂತ ಹೇಳಿದಾಗ ರೋಹಿಣಿನೂ, ಹ್ಞೂ ಮನೋಜ್, ನಾನು ಕೂಡ ನಿಮ್ಮನ್ನು ಹೀಗೆ ನೋಡಬೇಕು ಅಂತಿದ್ದೆ, ಹೇಗೋ ನಮ್ಮ ಕಷ್ಟಗಳೆಲ್ಲ ಇದಾಗಿ ನೀವು ಸೆಟ್ಲಾಗ್ತಾ ಇದ್ದೀರಾ ಅಂತ ಹೇಳಿದಾಗ, ಏನು ಹೆಸರಿಡೋಣ ಮನೋಜ್ ಶಾಪ್ಗೆ ಅಂತ ರೋಹಿಣಿ ಕೇಳಿದಾಗ, ಏನು ಹೆಸರಿಡೋಣ ರೋಹಿಣಿ, ನೀನೇ ಹೇಳು ಅಂತ ಹೇಳಿದಾಗ, ನಿಮ್ಮ ತಾಯಿ ಹೆಸ್ರು ಹೇಳೋಣ ಅಂತ ಹೇಳಿದಾಗ ಮನೋಜು, ಅಯ್ಯೋ ಅಮ್ಮನ ಹೆಸ್ರಾ ಬೇಡ ರೋಹಿಣಿ, ಅಮ್ಮನ ಹೆಸ್ರು ಯಾಕೋ ಅನ್ಲಕ್ಕಿ ಅನ್ಸುತ್ತೆ, ಯಾವುದಾದ್ರೂ ಲಕ್ಕಿ ಹೆಸ್ರು ಇಡೋಣ. ನಿನ್ನ ಪಾರ್ಲರ್ಗೆ ಇಟ್ವಿ, ಅದು ಕೂಡ ಹಾಳಾಗೋಯ್ತು. ಈ ಕಡೆ ಆ ಮೀನಾ ಬಂದ್ಬಿಟ್ಟು ಏನೋ ಒಂದು ಅಂಗಡಿ ಇಟ್ ಅಂಗಡಿ ಇಟ್ಲು ಒಂದು ರೋಡ್ ಮೇಲೆ, ಅದು ಕೂಡ ಕಾರ್ಪೊರೇಷನ್ ಗಾಡೀಲಿ ಹೋಯ್ತು. ಇನ್ನು ನಾವಿಷ್ಟೆಲ್ಲ ದುಡ್ಡು ಹಾಕಿ ನಾವು ಅಂಗಡಿ ಮಾಡ್ತಾಯಿದ್ದೀವಿ, ಇದಕ್ಕೂ ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಯಾವುದಾದ್ರೂ ಒಂದು ಒಳ್ಳೆ ಹೆಸ್ರಿಡೋಣ, ಅಮ್ಮನ ಹೆಸರು ಲತ್ತೆ ರೋಹಿಣಿ ಬೇಡ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಬಂದ್ಬಿಟ್ಟು ಸೂರ್ಯ ಆ ಕಡೆ ಪಾಸ್ ಆಗ್ತಾ ಇರ್ತಾನೆ. ಇದನ್ನು ಕೇಳಿಸ್ಕೊಂಡು ಬೇಜಾರು ಮಾಡಿಕೊಂಡು ನಿನಗೆ ಮಾಡ್ತೀನಿ ಇರು ಅಂದ್ಬಿಟ್ಟು ಅವ್ನು ಮಾತಾಡೋದನ್ನೆಲ್ಲ ರೆಕಾರ್ಡ್ ಮಾಡ್ಕೊತಾನೆ. ಸಡನ್ನಾಗಿ ಡೋರ್ ಓಪನ್ ಮಾಡ್ಕೊಂಡು ಒಳಗೆ ಹೋಗಿದ ತಕ್ಷಣ ರೋಹಿಣಿ ಮತ್ತು ಮನೋಜ್ ಶಾಕಾಗಿ, ರೋಹಿಣಿ ಅಂತೂ ಏನ್ರಿ ಹಿಂಗೆ ನುಗ್ತಾ ಇದ್ದೀರಾ ದನ ನುಗ್ದಂಗೆ, ಗಂಡ ಹೆಂಡ್ತಿ ರೂಮ್ಗೆ ಹಿಂಗೆ ಬರ್ತಾರೆ, ಬಾಗ್ಲು ತಟ್ಟು ಬರೋಕ್ಕಾಗಲ್ವೇನ್ರಿ ಅಂತ ಹೇಳಿದಾಗ, ಹಲೋ ಹಲೋ ಪೌಡ್ರಮ್ಮ ಸಾಕು ಸುಮ್ಮನೆ ಇರು, ಏನು ಅನ್ಕೊಂಡಿದ್ಯಾ ನೀನು? ಹಾಂ ಏ ಮನೋಜ, ಇವ್ರೇ ಅಮ್ಮ ಅಂತೂ ನಿನ್ನೆ ಮೊನ್ನೆ ಬಂದೋಳು, ಅವಳಿಗಂತೂ ಅಮ್ಮನ ಬಗ್ಗೆ ಏನು ಶಾಂತಿ ಬಗ್ಗೆ ಏನಂತ ಗೊತ್ತಿಲ್ಲ. ನಿನ್ನ ಇಡೀ ಊರೇ ಉಗಿದು ಉಪ್ಪಿನಕಾಯಿ ಹಾಕಿ ಎಲ್ಲರೂ ನಿನ್ನ ಉಗಿದು ಈಚೆ ಕಳಿಸಿದ್ರು ಕೂಡ ನಿನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತೋಳಲ್ಲೋ ಸಕ್ಕರೆ ಬೈಲು, ಆ ಆ ತಾಯಿಗೆ ಆ ತ್ಯಾಗಮೂರ್ತಿಗೆ ಲತ್ತೆ ಅಂತ ಹೇಳ್ತೀಯ, ನಿನಗೆ ನಾಚಿಕೆ ಆಗೋದಿಲ್ವೇನೋ ನಿನಗೆ? ನೀನು ಆ ಯಮ್ಮ ಮಾಡಿರೋ ಒಂದು ಆ ತ್ಯಾಗಕ್ಕೆ ಒಂದು ಪ್ರೇಮಕ್ಕೆ ನೀನು ಕೊಡ್ತಾ ಇರೋ ಬೆಲೆ ಇದೇನೋ ನೀನು ಅಂತ ಹೇಳಿದಾಗ ರೋಹಿಣಿ ಕೋಪ ಮಾಡಿಕೊಂಡು, ರೀ ಗಂಡ ಹೆಂಡತಿ ಮಾತಾಡೋದನ್ನು ಕೇಳಿಸ್ಕೊಳ್ಳೋದಲ್ದಿರ ಇವಾಗ ಬಂದ್ಬಿಟ್ಟು ನಮಗೆ ಉಪದೇಶ ಕೊಡ್ತಾ ಇದ್ದೀರಾ ನೀವು? ಫಸ್ಟ್ ಆಫ್ ಆಲ್ ನೀವು ಇಲ್ಲಿಂದ ಹೊರಗೆ ನಡೀರಿ, ನೀವು ಯಾಕ್ರಿ ಬಂದ್ರಿ ನಮ್ಮ ರೂಮ್ಗೆ ಅಂತ ಹೇಳಿದಾಗ, ನೀನು ಸುಮ್ಮನೆ ಇದ್ದರೆ ಸರಿ ಪೌಡ್ರಮ್ಮ, ಇದೆಲ್ಲ ಚೆನ್ನಾಗಿರೋದಿಲ್ಲ ನೋಡು, ನೀನು ಹೆಸ್ರು ನೀನು ಅಂಗಡಿಗೆ ಯಾರು ಹೆಸ್ರು ಇಡ್ತೀಯೋ ಬಿಡ್ತೀಯೋ ಅದು ನನಗೆ ಗೊತ್ತಿಲ್ಲ, ನೀನು ಸಕ್ಕರೆ ಬೆಲೆ ಹೆಸ್ರು ಇಡಬೇಕು ಅಂತ ಹೇಳಿದಾಗ ರೋಹಿಣಿ ಕೋಪ ಮಾಡಿಕೊಂಡು, ನಮ್ಮ ನಮ್ಮ ಅಂಗಡಿ ಹೆಸರು ನಾವು ಇಡ್ತೀವಿ ರೀ, ಅದಕ್ಕೆ ಯಾಕೆ ನೀವು ಆ ಹೆಸ್ರು ಇಡಬೇಕು ಈ ಹೆಸ್ರು ಇಡಬೇಕು ಅಂತ ಹೇಳಿದಾಗ, ಹೌದಾ ಹೌದಾ ಹಿಂಗೆಲ್ಲ ಮಾತಾಡ್ತೀಯಾ ನೋಡು, ನೀವಿಬ್ಬರು ಮಾತಾಡ್ತಿರೋ ರೆಕಾರ್ಡ್ ಆಗಿದೆ, ಏನು ಇನ್ನು ಸ ಶಾಂತಿಗೆ ಲತ್ತೆ ಅಂತ ಹೇಳ್ತೀಯಾ, ಬಾಪ ರೆಕಾರ್ಡ್ ಹಾಕಿಸ್ತೀನಿ ಶಾಂತಿ ಮುಂದೆನೆ ಸಕ್ಕರೆ ಬೈಲ್ ಮುಂದೆನೆ ನಿನಗೆ ತೋರಿಸ್ತಾರೆ ಯಾರು ಲತ್ತೆ ಏನು ಅಂತ ಹೇಳಿದಾಗ ಮನೋಜ್ ರೋಹಿಣಿ ಶಾಕ್ ಆಗ್ತಾರೆ. ಏ ಈ ಥರ ಎಲ್ಲ ರೆಕಾರ್ಡ್ ಮಾಡ್ಕೋತಾರೆ ಏನ್ರಿ ಅಂತ ಕೇಳಿದಾಗ, ರೆಕಾರ್ಡ್ ಮಾಡ್ಕೊಬಾರ್ದಾದ್ರೆ ನೀವು ನಿಮ್ಮ ಬಂಡವಾಳ ಈಚೆ ತರಬೇಕಾದ್ರೆ ನಾವು ರೆಕಾರ್ಡ್ ಮಾಡ್ಕೊಳ್ಳೇಬೇಕಲ್ಲ, ಆ ಯಮ್ಮ ಮಾಡಿರೋ ಒಂದು ಇದಕ್ಕೆ ಒಂದು ಸ್ವಲ್ಪ ಅದು ಕೃತಜ್ಞತೆ ಇದೆಯೇನೋ ನಿನಗೆ? ನಿನಗೆ ತೋರಿಸಿರೋ ಪ್ರೀತಿಲಿ ನನಗೆ ಐದೇ ಐದು ಪರ್ಸೆಂಟ್ ಪ್ರೀತಿ ತೋರಿಸಿದ್ರು ಬೇಡ ಕಣೋ, ಒಂದೇ ಒಂದು ಪರ್ಸೆಂಟ್ ಪ್ರೀತಿ ತೋರಿಸಿದ್ರು ತಲೆ ಮೇಲೆ ಎತ್ಕೊಂಡು ತಿರುಗ್ತಾ ಇದೆ ಕಣೋ ಸಕ್ಕರೆ ಬೈಲನ್ನ, ಆದರೂ ಕೂಡ ನಿನಗೆ ಒಂದು ಕೃತಜ್ಞತೆ ಅನ್ನೋದಿದೆಯೇನೋ, ನೀನು ಸ್ವಾರ್ಥಿ ಕಣೋ ನೀನು ಅಂತ ಚೆನ್ನಾಗಿ ಬೈತಾಳೆ.
ಆವಾಗ ರೋಹಿಣಿ, ಆಯಿತು ನಾವು ಫಸ್ಟೇ ಅಮ್ಮನ ಹೆಸ್ರು ಇಡಬೇಕು, ನಿಮ್ಮ ತಾಯಿ ಹೆಸ್ರು ಇಡಬೇಕು ಅಂದ್ಕೊಂಡಿದ್ದು, ಮನೋಜ್ ಏನೋ ಬೇಡ ಅಂದರು, ಆಯಿತು ಅವ್ರ ಹೆಸರೇ ಇಡ್ತೀವಿ ಬಿಡಿ ಅಂತ ಹೇಳಿದಾಗ, ಹೆಸ್ರು ಇಟ್ಟಿಲ್ಲ ಅಂದರೆ ಬಿಡೋರು ಯಾರು, ನೀನು ಹೆಸರೇ ಇಡಬೇಕು ನೀನು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಗೆ ಬರ್ತಾನೆ. ಮೀನಾ ಬಂದುಬಿಟ್ಟು, ಏನ್ರಿ ನಿಮ್ಗೆ ಯಾಕ್ರಿ ಅವ್ರ ರೂಮ್ ಒಳಗೆಲ್ಲ ಹೋಗ್ತೀರಾ ನೀವು, ಹಾಂ ಅವ್ರು ಯಾರ ಹೆಸ್ರನ್ನ ಇಟ್ಕೊತಾರೆ, ಏನಾದರೂ ಮಾಡ್ಕೊತಾರೆ, ನಿಮ್ಗೆ ಯಾಕೆ ಇದೆಲ್ಲ ಬೇಕು ನೀವು ಅಂತ ಹೇಳಿದಾಗ, ಅಲ್ಲ ಮೀನಾ ಅವನು ನೋಡು ಮನೋಜು ಸಕ್ಕರೆ ಬೆಲ್ಗುನೇ ಲತ್ತೆ ಅಂತ ಹೇಳ್ತಾನೆ ಆ ಹೆಸ್ರಿಗೆ ಅಂತ ಹೇಳಿದಾಗ, ರೀ ಅವ್ರ ಅಂಗಡಿ ಅವ್ರಿಷ್ಟ ಅಂತ ಹೇಳಿದಾಗ, ನೋಡು ನೋಡು ಮೀನಾ ಅವನು ನಮ್ಮಮ್ಮನಿಗೆ ಅವಮಾನ ಮಾಡ್ತಾ ಇದ್ದಾನೆ, ಅವನಿಗೆ ಇಷ್ಟೆಲ್ಲ ಮಾಡಿರೋದೇ ನಮ್ಮಮ್ಮ, ಅವನಿಲ್ಲ ಅಂದರೆ ಅವ್ನು ಯಾರೇ ಮೂಸು ನೋಡ್ತಾಯಿದ್ರು, ನಮ್ಮಮ್ಮ ನಮ್ಮಮ್ಮ ಇರೋದಕ್ಕೆ ಕಣೆ ಅವನು ಇದುವರೆಗೂ ಇಲ್ಲಿ ಇರೋದು, ಇಲ್ಲಾಂದರೆ ಅವ್ನಿಗೆ ಯಾರೇ ಬೆಲೆ ಕೊಡ್ತಾಯಿದ್ರು ಅಂತ ಹೇಳಿದಾಗ, ರೀ ನೀವು ನೋಡ್ರಿ ನಿಮ್ಮ ತಾಯಿ ಮೇಲೆ ಇಷ್ಟು ಪ್ರೀತಿ ತೋರಿಸ್ತಾರೆ, ಅವ್ರು ನೋಡೋದು ನೀವು ಇಷ್ಟು ತಿರಸ್ಕಾರ ಮಾಡ್ತಾರೆ ರೀ, ನೀವು ಯಾಕ್ರಿ ಇಷ್ಟೆಲ್ಲ ಇದು ಮಾಡ್ತಾಯಿದ್ದೀರಾ, ಯಾಕ್ರಿ ನಿಮ್ಮಮ್ಮ ನಿನ್ನ ಪ್ರೀತಿಸ್ತಾ ಇಲ್ಲ ಅಂತ ಕೇಳಿದಾಗ ಸೂರ್ಯ ಹಳೇದೆಲ್ಲ ನೆನ್ಪು ಮಾಡ್ಕೊಂಡ ಕ್ಷಣ ಸ್ಟಕ್ ಆಗ್ತಾನೆ. ಏನಾಗಿದೆ ಹೇಳ್ರಿ, ನನ್ನ ಹತ್ರನೂ ಹೇಳಲ್ವೇನ್ರಿ ಅಂತ ಹೇಳಿದಾಗ ಮೀನಾ ನಂಗೆ ತುಂಬ ತಲೆನೋವ್ತಾ ಇದೆ ಮೀನಾ, ಹೋಗು ಮೀನಾ ಒಂದು ಕಾಫಿ ತೊಗೊಬಾ ಅಂತ ಹೇಳಿದಾಗ, ನೀವು ಫಸ್ಟ್ ಅದನ್ನು ಹೇಳಿ ಆಮೇಲೆ ನಾನು ಕಾಫಿ ತಂದು ಕೊಡ್ತೀನಿ ಅಂದಾಗ ಮೀ ಸೂರ್ಯ ಜೋರಾಗಿ ಕಿರಿಸ್ತಾನೆ, ನೀನು ಫಸ್ಟ್ ಕಾಫಿ ತರ್ತೀಯ ಇಲ್ವಾ ಅಂತ ಹೇಳಿದಾಗ ಮೀನಾ ಕೋಪ ಮಾಡ್ಕೊಂಡು, ಆಯ್ತು ರೀ ತರ್ತೀನಿ ಬಿಡಿ, ನೀವು ಕೋಪ ಮಾಡ್ಕೊಂಬೇಡಿ ಅಂತ ಅಡುಗೆ ಮನೆಗೆ ಹೋಗ್ತಾಳೆ. ಆವಾಗ ಸೂರ್ಯ ಹಳೇದನ್ನೆಲ್ಲ ನೆನಪಿಸ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು, ಶಾಂತಿ ಯಾವಾಗ ನನ್ನನ್ನು ಮಾತಾಡಿಸ್ತಾಳೋ ಏನೋ ಅಂದ್ಕೊಂಡು ಅವನು ಶಾಂತಿನೂ ಮತ್ತು ಸೂರ್ಯ ತುಂಬ ಖುಷಿ ಖುಷಿಯಾಗಿ ಕ್ಷಣಗಳನ್ನ ನೆನೆಸ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ನಿಂತ್ಕೊತಾನೆ. ನೆಕ್ಸ್ಟ್ ಡೇ ಬಂದ್ಬಿಟ್ಟು ಎಲ್ಲ ಎಲ್ಲರೂ ಊಟಕ್ಕೆ ಕೂತಿರ್ಬೇಕಾದ್ರೆ ಮನೋಜ್ ಮತ್ತು ರೋಹಿಣಿ ಮ ಬಂದೇ ಇರೋದಿಲ್ಲ. ಅವಾಗ ಸೂರ್ಯ ಅವಾಗ ಶಾಂತಿ ಕೇಳ್ತಾಳೆ ಮೀನನ್ನ, ಯಾಕೆ ಅವ್ರು ಇನ್ನೂ ಬಂದಿಲ್ಲ, ಕರೆಯೋಕ್ಕಾಗ್ಲಿಲ್ವೇನಂದೆ, ಆವಾಗಲೇ ಕರೆದು ಬಂದೆ ಅತ್ತೆ, ಅವ್ರು ಇನ್ನೂ ಬಂದಿಲ್ಲ ಅಂತ ಹೇಳಿದಾಗ, ಇನ್ನೊಂದ್ಸರಿ ಕರಿ ಕರೆದ್ಬಿಟ್ಟು ಬರ್ತೀನಿ ಇರಿ ಅತ್ತೆ ಅಂತ ಹೇಳಿದಾಗ ಸೂರ್ಯ ಬೈತಾನೆ, ನಿನಗೇನು ಅವ್ರು ಇವ್ರನ್ನ ಕರೆಯೋದೇ ಕೆಲಸನೇ, ಬಂದಿಲ್ಲಿ ಕೂತ್ಕೊಂಡು ಊಟ ಮಾಡು ನೀನು, ಅವ್ರಿಗೆ ಹಸ್ವಾದ್ರೆ ಅವ್ರು ಬಂದು ತಿಂತಾರೆ, ಏನು ಪದೇ ಪದೇ ಹೋಗಿ ಕರೆಯೋದು ನೀನು ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮ್ಗೆ ಮನೋಜ್ ಮತ್ತು ರೋಹಿಣಿ ಬರ್ತಾರೆ. ಇಬ್ಬರು ಖುಷಿ ಖುಷಿಯಾಗಿ ಅದು ಇದು ಅಂತ ಡಿಸ್ಕಸ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆವಾಗ ಶಾಂತಿ, ಏನು ಇಬ್ಬರು ತುಂಬ ಖುಷಿ ಖುಷಿಯಾಗಿದ್ದೀರಾ ಅಂತ ಹೇಳಿದಾಗ, ಇಲ್ಲ ಅತ್ತೆ ಶಾಪ್ ನೋಡಿದ್ವಲ್ಲ ನಮಗೆ ತುಂಬ ಇಷ್ಟ ಆಯಿತು, ಅದನ್ನೇ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳಿದಾಗ ಶಾಂತಿನೂ ತುಂಬ ಖುಷಿ ಪಡ್ತಾಳೆ. ಆಮೇಲೆ ಏನು ಹೆಸ್ರಿಡಬೇಕು ಅಂತಿದ್ದೀರಾ ಅಂತ ಹೇಳಿದಾಗ ಮನೋಜ್ ಒಂದು ಹೆಸ್ರು ಹೇಳ್ತಾನೆ, ಅದನ್ನು ಕೇಳಿ ಶಾಂತಿ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.